ಮಕ್ಕಳ ಪರೀಕ್ಷೆಗಳು ಮುಗಿದು ಬೇಸಿಗೆ ರಜೆ ಪ್ರಾರಂಭವಾಗಿದೆ. ಇನ್ನು ಈ ಬೇಸಿಗೆ ರಜೆಯಲ್ಲಿ ಮಕ್ಕಳನ್ನ ಆಕ್ಟಿವ್ ಆಗಿಡೋದಕ್ಕೆ ಬೇಸಿಗೆ ಶಿಬಿರಗಳು ಪ್ರಾರಂಭವಾಗಿವೆ. ಹೌದು, ಶಿವಮೊಗ್ಗದ ಗೋಪಾಳದ ಕ್ರಿಯೇಟಿವ್ ಬ್ರೈನ್ ಅಕಾಡೆಮಿಯಲ್ಲಿ ಮೊದಲ ಬಾರಿಗೆ ಪ್ರಾರಂಭವಾಗಿರುವ ಬೇಸಿಗೆ ಶಿಬಿರದಲ್ಲಿ ಪ್ರತಿನಿತ್ಯವೂ ಹೊಸ ಹೊಸ ಆಟ, ಪಾಠ, ಕ್ರಾಫ್ಟ್, ನೃತ್ಯ, ನಾಟಕ, ಬುದ್ಧಿ ಚುರುಕುಗೊಳಿಸುವಂತಹ ಬ್ರೈನ್ ಗೇಮ್ಸ್, ಭಗವದ್ಗೀತೆ ಪಠಣ ಹೇಳಿಕೊಡಲಾಗುತ್ತಿದೆ. ಬೇಸಿಗೆ ಶಿಬಿರದ ವಿಶೇಷವಾಗಿ ಇಂದು ಆಹಾರ ಮೇಳ ನಡೆಸಲಾಯಿತು.
ಹಾ, ಏನೇನ್ ಮಾಡಿದೀರಾ? ಕಾರ್ನ್. ಓಕೆ. ಏನ್ ಮಾಡಿದೀರಾ ಅರ್ಜುನ್? ಇದೇನಿದು? 7 cup barfi. Okay, nice. ಏನ್ ಮಾಡಿದೀರಾ? ಏನ್ ಸ್ಪೆಷಲು? ಪಕೋಡ. ಇದೇನಿದು? Bajji. Okay. Go Sakshat. What have you prepared? Pasandakki and ಏನ್ ಪ್ರಿಪೇರ್ ಮಾಡಿದೀರಾ?
CBA veg fried.
ಮಕ್ಕಳಲ್ಲಿ ವ್ಯಾಪಾರ ವ್ಯವಹಾರದ ಶಿಕ್ಷಣ ನೀಡುವ ನಿಟ್ಟಿನಲ್ಲಿ ಆಯೋಜಿಸಲಾಗಿದ್ದ ಈ ಆಹಾರ ಮೇಳದಲ್ಲಿ ಪೋಷಕರು ಮನೆಯಲ್ಲಿ ತಯಾರಿಸಿಕೊಟ್ಟ ರೊಟ್ಟಿ ಪಲ್ಯ, ಗೋಲಿ ಬಜೆ, ಜ್ಯೂಸ್, ಪಕೋಡ, ಪಲಾವ್, ಫ್ರೈಡ್ ರೈಸ್, ಮಸಾಲ ಮಂಡಕ್ಕಿ, ಜಾಮೂನ್, ರವೆ ಉಂಡೆ, ಬನ್ಸ್, ರುಚಿಯಾದ ಶುಚಿಯಾದ ಖಾದ್ಯಗಳನ್ನು ತಂದು ಅತಿ ಕಡಿಮೆ ದರದಲ್ಲಿ ಅಚ್ಚುಕಟ್ಟಾಗಿ ವ್ಯಾಪಾರ ಮಾಡಿದ್ದಾರೆ ಶಿಬಿರಾರ್ಥಿಗಳು. ಪೋಷಕರು ಬಂದು ಮಕ್ಕಳ ಆಹಾರ ಮೇಳದಲ್ಲಿ ಪಾಲ್ಗೊಂಡು ಖಾದ್ಯಗಳನ್ನು ಖರೀದಿಸಿ ಮಕ್ಕಳಿಗೆ ಸಹಾಯ ಮಾಡಿದ್ದಾರೆ. ಮಾರುಕಟ್ಟೆ ಹೇಗೆ ನಡೆಯುತ್ತೆ ಅನ್ನೋದನ್ನ ಮಕ್ಕಳಿಗೆ ತಿಳಿಸಿಕೊಡುವ ವಿನೂತನ ಪ್ರಯತ್ನ ಇದಾಗಿತ್ತು.